ನೋಡು, ದೇವ್ರ ಕೈ ಮುಗಿ.
ದೂರದಿಂದ ನೋಡಿದ್ದಕ್ಕೆ ಅದು ಯಾವ ವರ್ಷದ್ದು ಅಂತ ಕ್ಲಾರಿಟಿ ಗೊತ್ತಿಲ್ಲ, ಸಿಕ್ಕಿಲ್ಲ ಇವ್ರಿಗೆ. ಇವರು ನಮ್ಮ ಜೂನಿಯರ್ಸು ಗೈಸ್. ನಿನ್ ಬಾಯಿಗೆ.
ಮಚ್ಚ, ನನ್ನ ಟೋಪಿ ಎಲ್ಲ ಐತೆ.
ಮಚ್ಚ, ನಿನ್ ಟೋಪಿ ಮಚ್ಚ. ಏ ಮಚ್ಚ, ಹಿಂಗೆ ಹಿಂಗೆ, ಹಂಗಲ್ಲ ಹಿಂಗೆ. ಕೊಡಿಗೆಹಳ್ಳಿ ಮುನೇಗೌಡ.
ರೌಡಿಸಮ್ ಸ್ಟಾರ್ಟ್ ಆಗಿದೆ ನಮ್ಮೂರಲ್ಲಿ ಮಚ್ಚ.
ವಾ, I mean, this is actually a vlog.
ಏಯ್, ಬಾರ ಇಲ್ಲಿ. ಇನ್ಮೇಲೆ ನನ್ನ ಠಿಕಾಣಿ ಇಲ್ಲೇ. ಹಾಸಿಗೆ ಟೆಂಟ್ ರೆಡಿ ಆಗ್ಬೇಕು, ಹೋಗೋ.
Good morning guys and welcome to my new vlog. ಏನು ಮಾಡೋದು, ಕಾಲೇಜ್ನ ಮೊದಲನೇ ದಿನ ಗಾಯ್ಸ್ ಇವತ್ತು. ಬ್ಯಾಗ್ ಎಲ್ಲ ಹಾಕೊಂಡು ರೆಡಿ ಆಗಿದ್ದೀನಿ. ಶೂ ಒಂದು ಹಾಕೊಳ್ಬೇಕು. ಶೂ ಹಾಕೊಳಕ್ಕೆ ಬೇಜಾರು ನನಗೆ, ಅದಕ್ಕೆ ಕ್ರಾಕ್ಸ್ದು ಫುಲ್ ಕವರಿಂಗ್ ಚಪ್ಪಲಿ ಒಂದಿದೆ, ಅದು ಹಾಕೊಂಡು ಹೋಗ್ತೀನಿ. ಆ್ಯಂಡ್ ಏನು ಹೇಳೋದು ಮರ್ತೀನಿ. ಹಾಂ, ಎಲ್ಲ ಹೇಳಿ, ಗುಡ್ ಮಾರ್ನಿಂಗ್ ಹೇಳಿದ್ದೀನಲ್ಲ, ಎಲ್ಲ ಚೆನ್ನಾಗೇ ಐತಲ್ಲ.
ಬಾಚ್ಕೋ, ದೇವ್ರ ಕೈ ಮುಗಿದು ಹಣೆ ಮೇಲೆ ಕುಂಕುಮ ಇಡು.
ಒಂದು ನಿಮಿಷ.
ಹೋಗು.
ಇವಾಗ ನನ್ನ ಕೈಲಿ ತಿರುಪತಿ ಲಾಡು ಇದೆ, ಬೈಕ್ ಎತ್ತಾಕೊಂಡು ಹೋಗ್ಬೇಕು.
ನೋಡು, ದೇವ್ರ ಕೈ ಮುಗಿ ಹಂಗ.
ಮನೇಲಿ ಅಮ್ಮ ಹೇಳಿದ ಆಗಿಲ್ಲ ಅಂದರೆ ಈಚೆನೇ ಬಿಡಲ್ಲ ಗೈಸ್. ಎನಿವೇಸ್, ಎಲ್ಲ ರೆಡಿ ಆಗಿದ್ದೀನಿ. ನನ್ನ ಹೆಲ್ಮೆಟ್ಟು ಎತ್ತಾಕೊಂಡು ಹೋಗ್ತಾ ಇದ್ದೀನಿ ಗಾಡಿ ಹತ್ರ. ಗಾಡಿ ಎತ್ತಾಕೊಂಡು ಕಾಲೇಜ್ಗೆ ಹೋಗ್ಬೇಕು. ಡ್ಯಾಡಿ ನಾಯಿಗಳಿಗೆಲ್ಲ ಬಿಸ್ಕೆಟ್ ಆಗ್ತಿದೆ ಗೈಸ್. ಹೋಗ್ತಾ ಆನ್ the way ನಮ್ಮ ಡ್ಯಾಡಿನ ಡ್ರಾಪ್ ಮಾಡಬೇಕಾಗಿತ್ತು. ನಾನು ಈ ಗಾಡಿನ ತಗೊಂಡು ಕ್ಲೀನ್ ಮಾಡ್ಕೊಂಡು ಹೊರಟು ಸ್ವಲ್ಪ ಲೇಟ್ ಆಗೋಯ್ತು ಅಂತ ನಮ್ಮ ಡ್ಯಾಡಿ ಆಲ್ರೆಡಿ ಅಲ್ಲಿಗೆ ಹೋಗ್ಬಿಟ್ಟವ್ರೆ. ಡ್ರಾಪ್ ಮಾಡಿದ್ದಾಯ್ತು ಗೈಸ್. ಇವಾಗ ಹೋಗ್ಬೇಕು ಕಾಲೇಜ್ಗೆ. ಕಾಲೇಜ್ಗೆ ಹೋಗೋ ದಾರಿಲಿ ಏನು ಕ್ಯೂ ಇದೆ ನೋಡಿ ಗಾಯ್ಸ್. ನಾವು ಬೈಕರ್ಸ್ ಅಲ್ವಾ, ಸೈಡಲ್ಲಿ ನುಗ್ಗಿಸ್ಬಿಡ್ತೀವಿ. ಆದರೆ ಪಾಪ BMTC bus ಕೂಡ ಇದೆ, ಅವ್ರು ಹೆಂಗೆ ಹೋಗ್ತಾರೋ ಏನೋ. ಇವಾಗ ನೋಡಿ ಗೈಸ್, ನಾನು ಲಾಕ್ ಆಗ್ಬಿಟ್ಟಿದ್ದೀನಿ ಇರೋ ಜಾಮ್ಗೆ. ಫೈನಲಿ ಕಾಲೇಜಿಗೆ ಬಂದೆ ಗೈಸ್. ಇವಾಗ ಬೇಕಾಗಿರೋದು ಒಂದು ID card. ID card ಆದಮೇಲೆ ಇನ್ನೊಂದು ಕೇಳ್ತಾರೆ, ಗಾಡೀಲಿ ಬ್ಯಾಜ್. ಗಾಡೀಲಿ ಬ್ಯಾಜ್ ಇಲ್ಲ ಅಂದರೆ ಲಾಕ್ ಹಾಕೋಣ ಇಲ್ಲೇ ಲಾಕ್ ಹಾಕೊಂಡ್ಬಿಡ್ತಾರೆ. ಅದಕ್ಕೆ ಸೇಫ್ಟಿಗೆ ನಾನು ಲಾಸ್ಟ್ ಇಯರೋ ಪ್ರೀವಿಯಸ್ ಇಯರೋ ತಗೊಂಡಿದ್ದ ಬ್ಯಾಜ್ ಒಂದು ಇಕ್ಕಣಿ, ಇದನ್ನೇ ಇಲ್ಲಿ ಅಂಟಿಸ್ಕೊಂಡು ಹೋಗ್ತೀನಿ. ಈ ಕಡೆ ದೂರದಿಂದ ನೋಡಿದ್ದಕ್ಕೆ ಅದು ಯಾವ ವರ್ಷದ್ದು ಅಂತ ಕ್ಲಾರಿಟಿ ಗೊತ್ತಿಲ್ಲ, ಸಿಕ್ಕಿಲ್ಲ ಇವ್ರಿಗೆ. ಇನ್ನೊಂದು ವಿಷಯ ಏನು ಗೊತ್ತಾ ಗೈಸ್, ಇವಾಗ ಕಾಲೇಜ್ನ 8 ಗಂಟೆ ಇಟ್ಬಿಟ್ಟವ್ರೆ. ನಾನು ಫಸ್ಟು ಜಾಯ್ನ್ ಆದಾಗ 9:30ಗೆ ಇತ್ತು ಕಾಲೇಜು. ಅದಕ್ಕೆ ಸೆಕೆಂಡ್ ಇಯರ್ಗೆ 9 ಗಂಟೆಗೆ ಮಾಡಿದ್ರು, ಥರ್ಡ್ ಇಯರ್ಗೂ 9 ಗಂಟೆಗೆ ಇತ್ತು. ಇವಾಗ ಫೋರ್ತ್ ಇಯರ್ಲಿದ್ದೀನಿ, 8 ಗಂಟೆಗೆ ಇಟ್ಬಿಟ್ಟವ್ರೆ ಡೈರೆಕ್ಟಾಗಿ, 8:30ನೂ ಅಲ್ಲ. ಹೆಂಗೆ ಬರೋದು ನಾನು? ಟೈಮ್ ಎಷ್ಟು ಗೊತ್ತಾ ಇವಾಗ? ಟೈಮ್ ಇವಾಗ 9 ಗಂಟೆ ಗೈಸ್, 1 ಅವರ್ ಟಮಾರ್. ಇವರು ನಮ್ಮ ಜೂನಿಯರ್ಸು ಗೈಸ್. ಇವರು ಕೂಡ ಕ್ಲಾಸ್ 8 ಗಂಟೆಗೆ ಸ್ಟಾರ್ಟ್ ಆಗಿದೆ ಗೈಸ್. ಪಾಪ ರಿಸ್ಕ್ ಗಾಯ್ಸ್. 8 ಗಂಟೆ ಇಕ್ಕಿದ್ರು ಇಷ್ಟು ಜನ ಬಂದಿದ್ದಾರೆ ಗಾಯ್ಸ್, ನನಗೆ ಶಾಕಿಂಗ್ ಇದು. ಇಲ್ಲಿಗೆ ನಮ್ಮ ದಿನದ ಕ್ಲಾಸ್ ಮುಗ್ದಿದೆ. ಟೈಮ್ ನೋಡಬೇಕು. ಇವತ್ತಿನ ಸ್ಪೆಷಲ್ ಆಗಿ 12 ಗಂಟೆಗೆ ಒಂದು 7 ನಿಮಿಷ ಕಮ್ಮಿ ಇದ್ದಂಗೆ ಬಿಟ್ಟವ್ರೆ. ಆ್ಯಂಡ್ ಇವಾಗ ಲಂಚ್ ಟೈಮು. ಲಂಚ್ ಟೈಮ್ ಅಂದರೆ ಮನೆಗೆ ಹೋಗೋ ಟೈಮು. ಲಂಚು ಮಾಡ್ಕೋಬೇಕು. ಆಯ್ ಮಚ್ಚ, ಆಯ್ ಮಚ್ಚ. ಗಾಯ್ಸ್, ನಮ್ಮ ಕಾಲೇಜ್ ಲಿಫ್ಟ್ಗೆ ಅಂತ ಇದು ಸಪ್ರೇಟ್ ವಾಕ್ವೇ ಮಾಡ್ಬಿಟ್ಟವ್ರೆ. ಇವಾಗ ನೋಡ್ತಾ ಇರೋದು. ಮಚ್ಚ ಮಚ್ಚ, ಎಷ್ಟು ದಿನ ಆಯ್ತು ಮಚ್ಚ ನಿನ್ನ ನೋಡಿ, ಇವಾಗ ಸಿಕ್ಕಿದ್ಯಾ? How are you?
ನಿನ್ ಬಾಯಿಗೆ ಏನಂದೆ? ಏನೋ ಹೇಳ್ದಲ್ಲ ಮಚ್ಚ.
ಹೇಳ್ರಪ್ಪ, ಹೇಳ್ರು.
ಇದ್ಯಾವ್ದಿದು?
ಕಿತ್ತಾಕೊಂಡ್
ಯಾರ ಕಿತ್ತಾಕಿದ್ದ?
ಹಿಂಗ್ ಇಕ್ಕೊಂಡ್ ತಗ್ಲಾಕೊಂಡಿದ್ದೆ.
ಯಾರು ಕಿತ್ತಾಕಿದ್ದು?
ಹೇಳ್ತಾ ಇದ್ಯಾ? ಹುಡುಗರು ಯಾರು?
ಹುಡುಗರು ಕಿತ್ತಾಕಿದ್ರ? ಏನ್ ವಾರ್ನಿಂಗ್ ಯಾರು ಕೊಡ್ಬೇಕಾ?
ನಾನೇ.
ಪ್ರೀತಮ್ ಇದಾನೆ.
ನಾನೇ ಕೊಡ್ತೀನಿ.
ಇವನಿಗಿಲ್ಲ ಲಿಂಕ್ಸ ಮಚ್ಚ? ಏನಿಲ್ಲ ಮಚ್ಚ, ನೋಡಿ ನಾನೇ ಎದುರುತ್ತಾನೆ.
ನೀನು
ಸರಿ, ಆಫ್ ಮಾಡು, ಆಫ್ ಮಾಡು.
Hi senior, where is your friends?
Here only somewhere.
The two good friends where? You didn't had your class?
We had only 4.
Okay, you had 4 hours for now, or was it the same in your early year as well?
No. Like from 8 o'clock it's starting now, no? So from 8 we had 4 classes today, and then after that we have to go to college.
How was last year?
Like 3 classes we'll have before lunch and then after.
Oh, I mean this is actually a vlog. ಮಚ್ಚ, ನಿನ್ ಟೋಪಿ ಮನೇಲಿ ಇದೆ ಮಚ್ಚ. ಮಚ್ಚ, ಟೋಪಿ ಇದು. ಓಯ್ ಓಯ್.
10 ಆಲೋಚನೆ ನಿಂದಾದ್ರೆ ಅದ್ರ ಮೇಲೆ ಇನ್ನೊಂದು 11, ಅದು ನಂದು ತಮ್ಮಯ್ಯ.
ಮಚ್ಚ, ನನ್ನ ಟೋಪಿ ಎಲ್ಲ ಐತೆ.
ಮಚ್ಚ, ನಿನ್ ಟೋಪಿ ಮಚ್ಚ. ಏ ಮಚ್ಚ, ಹಿಂಗೆ ಹಿಂಗೆ, ಹಂಗಲ್ಲ, ಹಿಂಗೆ. ಓಕೆ ನೋಡಿ ಮಚ್ಚ, ನಿನ್ ಟೋಪಿ ನಾನು ಅವತ್ತು ಸೇಫಾಗಿ ತಗೊಂಡೋಗಿ ಸೇಫಾಗಿ ಮನೇಲಿ ಕಣಿ ನೀನು.
ಮಚ್ಚಿ.
ಯಾರು ಮಚ್ಚ ಹೆಸರು? Hi ಬಾ. Pavan.
RX Pavan.
RX Pavan. 100 135.
135.
Super.
145.
ಇವ್ರ
ಹಾಂ, ವಿಡಿಯೋ Vlog.
Vlog.
ಎಲ್ಲಿದ್ಯಾ ನೀನು? ಬಾ ಇಲ್ಲೇ.
ನಿನ್ ಟೋಪಿನ ಸೇಫ್ ಆಗಿ ಇಟ್ಕೊಂಡು ಮನೇಲಿ ಇಟ್ಕೊಂಡಿದ್ದೀನಿ. ಬಾಯ್ ಸೈಡ್ ಬಟ್ಟೆ ಬ್ಯಾಕ್ ಅದ್ರ ಒಳಗಡೆ ಸೇಫ್ ಇಟ್ಕೊಂಡಿದ್ದೀನಿ ಮಚ್ಚ. ತಗೊಂಡ್ ಬರ್ತೀನಿ ನಾಳೆ. ಇವತ್ತು ಫ್ಲ್ಯಾಶ್ ಆಗ್ಬಿಟ್ಟಿದ್ರೆ ಫಸ್ಟ್.
ನಾಳೆ ರಜಾ.
ನಿಮ್ಮ ಮನೆಗೆ ತಗೊಂಬಂದು ಕೊಡ್ತಾನೆ ಬಿಡು.
ನಾಳೆ ತಗೊಂಡ್ ಬರ್ತೀನಿ.
ಚಾನ್ಸೇ ಇಲ್ಲ ಅವ್ನ ಮನೆಗೆಲ್ಲ ಬರ.
ಮಚ್ಚ, ಏ ಎಲ್ಲ ಇಷ್ಟು ದಿನ ಮೀಟ್ ಐತ್ಲೇ. ಏ ಸಾಕ್ಬಿಡ ಸಾಕ್ಬಿಡ. ಹಾಂ.
ಮಚ್ಚ, ಗೂಗಲ್ ಓಪನ್ ಮಾಡು.
ಓಪನ್ ಮಾಡೋದಾ?
ಹೇಳು ಮಚ್ಚ.
ಡಾನ್ ಆಫ್ ಬೆಂಗಳೂರು ಅಂತ ಹೊಡಿ.
ಡಾನ್ ಆಫ್ ಬೆಂಗಳೂರಾ?
ಕಲ್ಯಾಣ್ ಮಚ್ಚ ನೀನು.
ಕಲ್ಯಾಣ.
ಏಯ್, ಅವೆಲ್ಲ ತೋರಿಸ್ಬಾರ್ದು, ಬರೀ ಕಲ್ಯಾಣ ಅಷ್ಟೇ ಹೇಳ್ಬೇಕು.
ಅಲ್ಲ ತಾಳ ಮಚ್ಚ, ಏಯ್ ಇದೆಲ್ಲ ತಾಳ. ಏಯ್ ತೆಗಿಯೋ ಇದನ್ನು ಬೆಂಗಳೂರು ಬ್ಯಾಂಕ್. ಏಯ್ ತೆಗಿಯೋ. ಡಾನ್ ಆಫ್ ಬೆಂಗಳೂರು ಅಂತ. ಬ್ಯಾಂಗ್ಳೂರು, ಹಾಂ ಬೆಂಗಳೂರು. ಹಾಂ.
ಕೊಡಿಗೆಹಳ್ಳಿ.
ಬಂತ ಮಚ್ಚ?
ಏನ್ ಬರ್ಬೇಕು ಹೇಳ, ಅದೇ ಬರ್ಸ್ತೀನಿ ಲೇ.
ನಿಮ್ಮ ಏರಿಯಾದೆಲ್ಲ ಮಚ್ಚ ಅದು?
ಮಚ್ಚ, ಕೆಂಪೇಗೌಡ್ರ ಇಂಟಿ ಇದು ಯಾವ ಊರು?
ಕೊಡಿಗೆಹಳ್ಳಿ.
ಅಷ್ಟೇ ಹೋಗ.
ಏ ಅಲ್ಲ ತಾಳ, ನಾನೇ ತೆಗ್ದು ತೋರಿಸ್ತೀನಿ.
ಸೆಟ್ಟಿಂಗ್ ಮಾಡೋಣ.
ಕೊಡಿಗೆಹಳ್ಳಿ ಮುನೇಗೌಡ.
ರೌಡಿಸಮ್ ಸ್ಟಾರ್ಟ್ ಆಗಿದೆ ನಮ್ಮೂರಲ್ಲಿ ಮಚ್ಚ.
ವಾ.
ಗೈಸ್, ನಿಮ್ಮೂರಲ್ಲಿ ಯಾರು ಇದ್ರೆ ಕಮೆಂಟ್ ಹಾಕಿ ಗೈಸ್, ನಿಮ್ಮ ಗೂಗಲ್ ಸರ್ಚ್ ಮಾಡ್ಬಿಟ್ಟು. ಓಕೆ, ಇವನ್ ಥರ. ಓ, ಆ ಕಡೆ ಇನ್ನೊಂದಿಬ್ರು ಬಂದರು. ಹಾಯ್ ಮಚ್ಚ, come here, why going for?
ಕರೆಕ್ಟಾಗಿ ನೀನ್ ಸ್ಪೋಕನ್ ಇಂಗ್ಲೀಷ್ ಫಸ್ಟು.
ಹೊಡ್ದ ಸರಿಯಾಗಿ ಹೊಡ್ದ ಪ್ರೀತಲ್ಲಿ.
ಏಯ್, ನಾನು ಕನ್ನಡದಲ್ಲಿ ಟಾಪ್ ಕಣ.
ಇಂಗ್ಲೀಷಲ್ಲಿ ವೀಕಾ? ಊಟದಿಂದ ಹಂಗಲ್ಲ ಕೇಳೋದು, ಉಂಡ ಮಚ್ಚ ಅನ್ಬೇಕು.
ಊಟ ಹೋಗ್ತೀನಿ ಮತ್ತೆ. ಏ, ಇವನ್ ಯೂಟ್ಯೂಬಲ್ಲಿ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದ.
ತೋರ್ಸು ಮಚ್ಚ.
ಈಗಲ್ಲ, ಲಾಸ್ಟ್ ಟೈಮ್ ಆ ಕಡೆ ಒಂದು ವಿಡಿಯೋ ಮಾಡಿದ್ದಾಗ ಏನು ಸ್ಪಷ್ಟ ಕನ್ನಡ ಮಾತಾಡ್ತಾ ಇದ್ದ ಇರೋ.
ಎಲ್ಲುಂಡೆ ಮಜಾ
ಆಯ್ಶಾ
ಏಯ್ ಏಯ್ ನಿನ್ ಬಾಯಿಗೆ
ನನಗಿದ್ರ ಒಂಥರ ಸಂತೋಷ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ನಮಗೆ ಇದ್ದು ನಮ್ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ ಮಕ್ಕಳು ತಣ್ಣಗ ಇರ್ಲಿ.
ಅವನ ಅಂತ ಹೇಳ್ಬಿಡ್ಲೆ.
ಅಲ್ಲಿ ಕ್ಯಾಮ್ರಾ ಮುಂದೆ ಹೇಳು.
ಮಚ, ನೀನಿಲ್ಲದೆ ನಾನೆಲ್ಲಿ, ನಾನಿಲ್ಲದೆ ನೀನೆಲ್ಲಿ, ನೀವಿಲ್ಲದೆ ನಾವೆಲ್ಲಿ?
ನೀನೆಲ್ಲೋ.
ನೋಡಿ ಗೈಸ್, ಕಾಲೇಜಲ್ಲಿ ಒಂದು 6 ತಿಂಗಳಲ್ಲಿ ಸೀಟ್ಗಳನ್ನೆಲ್ಲ ಅರೇಂಜ್ ಮಾಡ್ಬಿಟ್ಟವ್ರೆ. ಮೊದಲೆಲ್ಲ ಆ ಕಡೆ ಬರೀ ಗ್ರಾಸೇ ಇತ್ತು.
ಇವನ ಹೆಸರು ಸುಹಾಸ್, ನಮ್ ಪ್ರೀತಿಯಿಂದ ಅಂತ ಕೂಗ್ತೀರಿ. ಬಾರ ಇಲ್ಲಿ
ಅಯ್ಯೋ, ಅವೆಲ್ಲ ಬೇಡ ಬಿಡು ಮಚ್ಚ.
ಮಚ್ಚ. ಇವನ ಹೆಸರು ಪ್ರೀತಮ್, ಪ್ರೀತಮ್ ಅಂತ.
ಟು ಬ್ಲ್ಯಾಕ್ ಹೋಗ್ಯಾರೆ.
सुन ना, मेरे को घर चाहिए, 1 BHK, मैं शिफ्ट हो रही हूँ कॉलेज के पास।
ಹಾ. ಗರ್.
हाँ।
ವಾ ಮಚ್ಚ, ಆರಿಫ್ ಬಾ ಮಚ್ಚ ಇಲ್ಲಿ.
हाँ, ये ऑलरेडी हेल्प कर रहा है, पर नहीं इसको मिल।
ಏ ನೈ, ಉಸ್ಕಾ ಈ ರೂಮ್.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬೇಜಾರು ಮಾಡ್ಕೊಂಬೇಡ ಮಚ್ಚ, ನಾನು ನಿನ್ನೆ ಹುಡ್ಕೊಂಡು ಬಂದೆ ಮಚ್ಚ. ಆರಿಫ್ನು ಕೇಳಿ, ಆರಿಫ್ನು ಕೇಳಿ ಮಚ್ಚ, ನೀನು ಬೇಜಾರು ಮಾಡ್ಕೋಬೇಡ ಮಚ್ಚ.
ಈಗ ನನ್ನ ಹತ್ರ ಮಾತಾಡ್ಬೇಡ ನೀನು, ನಿಜ ಮಾತಾಡ್ಬೇಡ ನೀನು. ನಿನ್ಗೆ ಎಷ್ಟು ಸರಿ ಫೋನ್ ಹಾಕಿರೋದು ನಾನು?
ನಾನು ಏನು ಹೇಳಿ ಮಚ್ಚ, ಅವತ್ತು ನಾನು 4 ದಿನಗಳೇ ಹೇಳ್ಬಿಟ್ಟಿದ್ರು ಮಚ್ಚ, ನಿನಗೆ ಆಗಲ್ಲ ಅಂತ ಹೇಳಕ್ ನಂಗೆ ಮನ್ಸಿಲ್ಲ ಮಚ್ಚ.
ಸರಿ, ಅದು ನಿಲ್ಸು, ಆಮೇಲೆ ಮಾತಾಡೋಣ. ನೋಡು ನೋಡಿ, ಇಲ್ಲಿ ಆನೆ ಬಂದಿತ್ತು ನೋಡಿಲ್ಲಿ, ತೋರಿಸ್ತೀನಿ ಆನೆ ವಿಡಿಯೋ.
ಸೂಪರು. ಎಲ್ಲ ಏನು ಎಷ್ಟಾಕಿದ್ದ ಬಜೆಟು?
ಒಂದು ನಿಮಿಷ, ಆನೆ ತೋರಿಸ್ತೀನಿ ನೋಡಲ್ಲಿ, ನೋಡು ಇಲ್ಲಿ ನೋಡು, ವಾಲ್ಗದ ಮುಂದೆ ಆನೆ ನೋಡು, ಗಣೇಶ ಪರ್ಫೆಕ್ಟಾಗಿ ಕರ್ಕೊಂಡು ಹೋಗು.
ಸೂಪರ್ ಸೂಪರ್. ಅದು ಒಂದೇ ತಾನೇ ಗಣೇಶ ಇದ್ದಿದ್ದು?
ಹಾಂ, ಒಂದೇ ಗಣೇಶ, ನಮ್ದೊಂದೇ ಗಣೇಶನಾ? ನಮ್ದೊಂದೇ ಗಣೇಶ.
ಸೂಪರ್ ಮಚ್ಚ, ಈ ಒಂದು ಗಣೇಶಕ್ಕೆ ಇಷ್ಟೊಂದು ಮಾಡ್ತಿದ್ದೀರಣ್ಣ.
ನೋಡಿ ಇದು ನೋಡಿಲ್ಲಿ, ಇಲ್ಲಿಂದ ಸ್ಟಾರ್ಟು, ಇಲ್ಲಿಂದ ನೋಡಿ ಎಷ್ಟು ಬಂದ ಬೊಂಬೆಗಳು ನೋಡಿಲ್ಲಿ. ಇದು ಇದು ನೋಡಿ ಎಷ್ಟು ಸೆಪ್ಟೆಂಬರ್ಗೆ ಬಂದಿತ್ತು ಗೊತ್ತಾ? ಈ ತಮಿಳ್ನಾಡವ್ರದ್ದು ನೋಡು, ಮಹಾರಾಷ್ಟ್ರದವ್ರದ್ದು, ಪುಣೆದವ್ರದ್ದು ಐತೆ
ಬರಬೇಕಾಗಿತ್ತು ಮಚ್ಚ, ಆದರೆ ಅದೇ ಒಂದೇ ಒಂದು.
ನೋಡಿಲ್ಲಿ. ಹುಲಿ ಡ್ಯಾನ್ಸು ನೋಡಿ, ಇದು ಇದು ಪುಣೆದು.
ಹಾಂ ಹಾಂ,
ಇಲ್ಲಿಯವರಲ್ಲ ಇವರು, ಇವರು ಬಾಂಬೆ ಮುಂಬೈ ಅವ್ರದ್ದು ಇವ್ರದ್ದು. ಹುಡುಗಿರು ಮಾತ್ರ ಮುಂಬೈ ಅವ್ರು ಮಾತ್ರ ಪುಣೆದವರು. ಆಮೇಲೆ ನೋಡಿ ಇಲ್ಲಿ, ಇಲ್ಲೊಂದು ನೋಡು, ಇದು ಈ ಒಂದು ಹುಲಿ, ಎರಡು ಮೂರು ಥರದ ಹುಲಿ ಬಂದಿತ್ತಪ್ಪ ನೋಡಿ ಇಲ್ಲಿ ಬೊಂಬೆಗಳು, ಕುದುರೆಗಳು, ಕುದುರೆ ಕೂಡ ಬಂದಿತ್ತು ಗೊತ್ತಾ?
ಓಹೋ ಹೋ ಹೋ ಹೋ, ಒಳ್ಳೆ ಹೈ ಬಜೆಟ್ ಮಚ್ಚ ಇವೆಲ್ಲಲ್ಲಿ.
ನೋಡು ಕುದುರೆ ನೋಡಿ ಇಲ್ಲಿ, ಕುದುರೆ 4 ಕುದುರೆ ಬಂದಿತ್ತು. ತೋರಿಸ್ತೀನಿ ನೋಡಿ ಇಲ್ಲಿ, ನೋಡಿ ಇಲ್ಲಿ
ಸೂಪರ್. ಓ, ಆ ಸೆಲೆಬ್ರೇಷನ್ ಸ್ಟಾರ್ಟೇ ಮಾಡ್ಬಿಟ್ಟವ್ರೆ.
ಬಾ.
ಪಾಪ ಗಣೇಶ ಹಬ್ಬಕ್ಕೆ ಕರ್ದಿದ್ದ ಗೈಸ್, ಹೋಗೋಕ್ಕೆ ಆಗಿಲ್ಲ. ಅದು ಬಿಡಿ. ಈ ಕಡೆ ನನ್ನ ಫ್ರೆಂಡ್ ಬರ್ಡೇ ಕೇಕ್ ಕಟ್ ಮಾಡಿಸ್ತಾರೆ ಗೈಸ್. ಇರ ಇರ, ನಾನು ಮಾಡ್ತೀನಿ ಇರ.
ಏಯ್, ಅದ್ ಕೇಕ್ ಕಣೋ.
ಚಿಕನ್ ಅಲ್ಲ, ಹಿಂಗ್ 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 ಮಾಡಕ್ಕೆ.
ಏಯ್ ನೀನ್
ಹ್ಯಾಪಿ. ಏಯ್, ಏನೋ ಏನೋ ಬರ್ದಿದ್ರಲ್ಲ ಅಲ್ಲಿ, ಏನೋ ಬರ್ದಿದ್ದಲ್ಲಿ ಹ್ಯಾಪಿ 21.
ಆಯ್ತು ಬಿಡಲೇ.
ಗೈಸ್, ಇವನ್ ಬರ್ಡೇ 10 ದಿನದ ಹಿಂದೆ ಆಗಿತ್ತು, ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದಾನೆ ಗೈಸ್.
ಹೆಂಗ್ ಬೇಕೋ ಹಂಗಿರ್ತಾನೆ. ಕೇಕ್ ಇಲ್ಲ, ಹೋಗಿ ಮುಂದಕ್ಕೆ.
ಏಯ್ ಮುಚ್ಚ ಮುಚ್ಚ. ಏಯ್ ಇರು ಮಾಡ್ತೀನಿ.
ಮಚ್ಚ ನಿಕ್ಕೊಂಡ್ಬಿಟ್ಟು
ಏ, ಇದು ಸಾಲ ತಾಯಿ, ಇಷ್ಟು ಕಟ್ ಮಾಡಿ ಬಟ್ಟೆ ಮೇಲೆ ಬೀಳ್ಬಿಟ್ಟಿತ್ತು.
ಕಿವಿಗೆ ಹಾಕ್ಬಿಟ್ಟೆ. ಆ ಕಡೆ ಎಲ್ಲ ಸೆಲೆಬ್ರೇಟ್ ಮಾಡ್ಕೊಂಡು ನಿಂಗೆ ಯಾರು ಹಾಕಿಲ್ಲ ಮುತ್ತಿಗೆ?
ಏಯ್
ಮಚ್ಚ ಎಷ್ಟು ವರ್ಷದಿಂದ ಬಳಸ್ತಾ ಇದೆಯಾ? ಓ, ಯಾವುದು ಇದು ಹೊಸದ ಮಚ್ಚ? ಯಾವುದು ಬ್ರ್ಯಾಂಡ್ ಇದು?
ರಾಬೇನ್ ಅಂತ. ಹಾ, ಓಬೈನ್ ಇರ್ಬೇಕು.
ಈ ಕಡೆ ಐತೆ OBEN. ಹೌದು ಮಚ್ಚ, ಓಬೆನ್ ಅಂತ ಇವಾಗಲೇ ನೋಡ್ತಾ ಇನ್ ಗಾಡಿ ಇದು.
ಇದೇ ತಗೊಂಬೋದಾಗಿತ್ತಲ್ಲ ಮಚ್ಚ.
ಡೈ, ಇದು ಎಷ್ಟು ಕಾಸ್ಟ್, ಎಷ್ಟು ಲಕ್ಷನ ಯಾರು ಗೊತ್ತು? ಎಲೆಕ್ಟ್ರಿಕ್ ಗಾಡಿ ಇದು.
ನಿನ್ ಗಾಡಿ ಫುಲ್ ಕ್ಯಾಶಾ?
ನನ್ನ ಗಾಡಿನ ಇಲ್ಲ ಮಚ್ಚ, EMI.
YouTube ಕಸ EMI ಕಟ್ಟೋದು, ಯೂಟ್ಯೂಬ್ ಕಸ EMI ಕಟ್ಟೋದು.
ಹಾಂ, ಯೂಟ್ಯೂಬ್. ಅದೇ ಅದೇ ಜನ ಇದು ನೋಡಿದ್ರೆ ಇದರಲ್ಲೇ ಯೂಟ್ಯೂಬ್ EMI ಕಟ್ಬಿಡೋದು.
ಹೆಲ್ಮೆಟ್ ಹಾಕೊಳ್ಳೋ.
ಗಾಯ್ಸ್, ಇವಾಗ ನಾವು ಕಾಲೇಜ್ನ ಪಾರ್ಕಿಂಗ್ ಏರಿಯಾದಿಂದ ಪ್ರೀತಮ್ನ ಗಾಡಿ ಎತ್ತಾಕೊಂಡು ಅವನ ಜೊತೆ ಹೊರಗೆ ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳು ಮಚ್ಚ.
ಆಚೆ ಕಡೆ ಉಡುಪಿ ಮಚ್ಚ,
ಆಚೆ ಕಡೆ ಉಡುಪಿ ಹೋಟ್ಲಾ?
ಉಡುಪಿ ಹೋಟ್ಲು.
ಇಲ್ಲಿ ನೋಡಿ ಗಾಯ್ಸ್, ಒಂದು ಟೈಮಲ್ಲಿ ಕನ್ಸ್ಟ್ರಕ್ಷನ್ ಪ್ರಾಸೆಸಲ್ಲಿ ಇದ್ದಿದ್ದು ಇವಾಗ ಕನ್ಸ್ಟ್ರಕ್ಟ್ ಆಗೋ ರೇಂಜಿಗೆ ಬಂದಿದೆ. ಕೊನೆಗೆ ಆ ಕಡೆ ಟಾಪಲ್ಲಿ ಒಂದು ಐತಲ್ಲ, ಅದನ್ನು ಮುಗಿಸಿದ್ರೆ ಆಗೋಯ್ತು. ಈ ಥರ ಫೋನ್ ಯಾಕೆ ಅಲ್ಲಾಡ್ತಿದೆ ಅಂದರೆ ರೋಡ್ ಹೆಂಗಿದೆ ಗೈಸ್. ಆದರೂ ಚೆನ್ನಾಗಿ ಕಟ್ಟೋನ್ ಮನೇನ ನೋಡಿ, ವಿಂಡೋನೇ ಸೂಪರ್ ಆಗೈತೆ, ವಿಂಡೋ ಡಿಸೈನ್. ಏನು ಮಚ್ಚ?
ನಂಗೆ ಬುದ್ಧಿ ಬಂದಾಗಿಂದ ಅದನ್ನ ಕಟ್ತಾನೆ ಅವರೇ, ಏನೋ ಕಟ್ಟಿದ್ದೇ ಆಗಿಲ್ಲ ಅಂದೆ.
ಹಾಂ, ನಾನು ಅಲ್ಲಿ ಕಾಣಿಸ್ತೈತಲ್ಲ ಆ ಪ್ರಾಸೆಸ್ ಆ ಕಡೆ ಮಚ್ಚ. ಹಾಂ, ಆ ಪ್ರಾಸೆಸ್ಸಿಂದ ನೋಡ್ತಾ ಇದ್ದೀನಿ ಮಚ್ಚ. ಅದು ಒಂದು 6th ಫ್ಲೋರಲ್ಲಿ ಏನೋ ಐತೇನೋ ಅನ್ಸುತ್ತೆ. ಈಗ ಮೂಲೆ ಬಿಲ್ಡಿಂಗ್ ಅದರ ಕಂಪ್ಲೀಟ್ ಆಗೋವರೆಗೂ ನೋಡ್ತಾ ಇದ್ದೀನಿ.
ಓ, ನೀನ್ 3 ಇಯರ್ಸ್ ಹಿಂದೆ ನೋಡಿದ್ದು.
ಹಾಂ ಹೌದು ಮಚ್ಚ, ಯಾಕೋ ಸ್ವಲ್ಪ ಸ್ಲೋ ಪ್ರಾಸೆಸ್ಸಲ್ಲಿ ಇದೆ, ಏನೋ ಒಳ್ಳೆ ಎಫರ್ಟ್ ಕೊಡೋಕ್ಕೆ ಟ್ರೈ ಮಾಡ್ತವ್ರೇನೋ
ಮೋಸ್ಟ್ಲಿ ಬಿಲ್ಡರ್ ಹತ್ರ ಕಾಸಿಲ್ಲ
ಇರ್ಬೋದು ಮಚ್ಚ. ಹೋಲಿ ಮ್ಯಾಜಿಕ್ ಮಚ್ಚ. ಯಾರು ಮಚ್ಚ ಇದನ್ನ ರೆಡಿ ಮಾಡ್ಸಕ್ಕಿರೋರು? ಆ ಕಡೆ ಯಾವುದು ಎಮರ್ಜೆನ್ಸಿ ಟೋಲ್ ಫ್ರೀ ಅಂತೆಲ್ಲ ಹಾಕವ್ರೆ. My god, how is condition guys? Lovely condition ಅಲ್ಲ? ನಿಮ್ಮ ಏರಿಯಾದಲ್ಲೂ ಹಿಂಗೆ ಇದ್ರೆ ಕಮೆಂಟ್ ಮಾಡಿ ಗೈಸ್, ನಾವಿನ್ನೇನು ಮಾಡೋಕ್ಕಾಗುತ್ತೆ. ಕೆರೆ ಕೆರೆ ಚಿಕ್ಕ ಕೆರೆ ಆದಂಗೆ ಗ್ಯಾಸ್ ಪೈಪ್ಲೈನ್. ಗೈಸ್, ಇವಾಗ ನಾವು ಪಿಜ್ಜಾ ತಿನ್ನೋಕ್ಕೆ ಅಂತ ಒಂದಷ್ಟು ದೂರದಲ್ಲಿರುವ ಒಂದು ಕಾಲೇಜ್ನ ನಡುವೆ ಮುಂಭಾಗದಲ್ಲಿರುವ ಒಂದು ಪಿಜ್ಜಾ ಹಟ್ಟಿಗೆ ಬಂದಿದ್ದೀವಿ. ಆ್ಯಂಡ್ ಇವತ್ತಿನ ಸ್ಪಾನ್ಸರರ್ ಬಂದು ಪ್ರೀತಮ್ ಅಂತ ಅಲ್ಲ ಮಚ್ಚ?
ಬೇಕು. ಅದ್ ಹೇಳು ಮಚ್ಚ.
ಪಾಪ ಆಯ್ತಾ ಮಚ್ಚ?
ಏನ್ ಮಚ್ಚ?
ವಾ, ಇದರಲ್ಲಿ MRP 16 ಇದೆ ಗೈಸ್, ಈ ಸೈಜ್ ಬಾಟ್ಲು. ಇವಾಗ ಹೇಳು.
NSS ಕ್ಯಾಂಪಿಗೆ ಬಾ, ಮಂಜುನಾಥ್ ಸರ್ ಕರೀತಾವ್ರೆ ಅಂದ್ರೆ ನಾನು ಬರಲ್ಲ ಸರ್, ಏನ್ ಬೇಕಾದ್ರೂ ಮಾಡ್ಕೊಂಡೆ ಅಂತ ಅವನು.
ಹಾಂ, ಹಂಗೆ ಹೇಳ್ತವನ?
ಹಾ.
ಯಾರು ಮಜಾ ಅಂದ್ರೆ ಮುಖ ತೋರಿಸಲ್ಲ.
Hello.
So here is our pizza guys. Ketchup ತಂದೀನಲ್ಲ, ದೊಡ್ಡ ಬಾಟ್ಲೆ ತಂದೀನಿ. ದೊಡ್ಡ ಬಾಟ್ಲ್ ಇಷ್ಟೇ ಇಷ್ಟ ಐತೆ ಅಷ್ಟೇ. ಬಾಯ್ ಮಚ್ಚ. ಓಕೆ ಬಾಯ್ ಗೈಸ್. ಇಲ್ಲಿವರೆಗೂ ಅವ್ನು ಡ್ರಾಪ್ ಆಯಿತು. ಇವಾಗ ನನ್ನ ಗಾಡಿ ಆ ಕಡೆ ಎಲ್ಲೋ ಮೂಲೆ ನಿಲ್ಸಿದ್ದೀನಿ. ಅಲ್ಲಿಗೆ ಹೋಗ್ಬಿಟ್ಟು ನನ್ನ ಗಾಡಿ ಎತ್ತಾಕೊಂಡು ಮನೆ ಕಡೆ ಹೋಗ್ಬೇಕು. ಮನೆ ಕಡೆ ಹೋಗ್ತಾ ಇನ್ನೊಂದು ಚಿಕ್ಕ ಕೆಲಸಗಳು. ಏನಿದು, ಈ ಕಡೆನೂ ಒಂದು ಕೆರೆ ಫಾರ್ಮೇಷನ್ ಆಗ್ಬಿಟ್ಟೈತೆ. ಕಾಲಿಕ್ಕಣ ಅಂದರೆ ನೀರೇ ಇಲ್ಲ. ಅವನ ಅಜ್ಜಿ ಏನು ಕ್ಲೀನಿಂಗ್ ಮಾಡಿಸ್ತಾರೆ ನಮ್ಮ ಒಳ್ಳೆ ಕಾಲೇಜವರು. ಹಾಂ, ಎಲ್ಲ ಓಪನ್ ಆಗಿ ಹೇಳಂಗಿಲ್ಲಪ್ಪ, ನನಗೆ ಎಫೆಕ್ಟ್. ಇನ್ನೂ 2 ವರ್ಷ ಇಲ್ಲೇ ಬರ್ತಿರ್ಬೇಕು ನಾನು. ನೋಡಿ ಗಾಯ್ಸ್, ಯಾವನೊಬ್ಬ ಒಳ್ಳೆ ಹುಡುಗ ನನ್ನ ಗಾಡಿನ ಬೀಳಿಸ್ದಂಗೆ ಅವನೇ. ಫುಲ್ ಟರ್ನ್ ಆಗೈತೆ. ಇವಾಗ ಹಿಂಗೆ ಹಾಕಿದ್ರು ಆಗಲ್ಲ, ಒಳಗಡೆ ಸ್ವಲ್ಪ ಅರೇಂಜ್ಮೆಂಟ್ಗಳು ಮಾಡಿ ಆಮೇಲೆ ಹಾಕಬೇಕು. ಹೋಯ್ತಿದ್ದು ನಾನು ಪಕ್ಕ ಬೀಳ್ಸಿರ್ತಾನೆ. ಕಾಲ್ಗೇನಾಗಿಲ್ಲ. ಇದನ್ನು ನೆಟ್ಟು ತಗೊಳಕ್ಕೆ ಬರಲ್ಲ ಈ ಥೂ, ಬಿಡಿ ಗೈಸ್, ಆಯ್ತದೆ. ನಾರ್ಮಲ್ ಆಗಿದ್ರ ಬಗ್ಗೆ ಅಷ್ಟು ಯೋಚನೆ ಮಾಡ್ತಾ ಇರಲಿಲ್ಲ. ಆದರೆ ಗಾಡಿ ನಂದು ಅಂತ ಅಂದಮೇಲೆ ಏನೋ ಒಂದು ಸ್ವಲ್ಪ ಡಿಫ್ರೆಂಟ್ ಫೀಲಿಂಗ್ ಆಗುತ್ತೆ, ಸ್ವಲ್ಪ ಹರ್ಟ್ ಆಗೋ ಥರ ಸ್ವಲ್ಪ ಫೀಲಿಂಗ್ ಆಗುತ್ತೆ. ನೋಡ್ತಾ ಇದ್ರೆ ಬೇಜಾರಾಗಿದೆ ಗೈಸ್. ಯಾರನ್ನ ಬೈಕೊಳ್ಳೋದು ಇವಾಗ? ಈ ಸೆಕ್ಯೂರಿಟಿ ಗಾರ್ಡನ್ ಬೈಕಣ್ಣ, ಇಲ್ಲ ಗಾಡಿ ಎತ್ಬೇಕಾದ್ರೆ ಬೀಳ್ಸಿದ್ನಲ್ಲ ಅವನನ್ನು ಬೈಕಣ್ಣ? ಪಕ್ಕ ಗಾಡಿ ಎತ್ಬೇಕಾದ್ರೆ ಅವನದೇ ಆಗಿರೋದು ಕೆಲಸ ಇದು. ಇವಾಗ ಇಂಥ ಟೈಮಲ್ಲಿ ನನ್ನ ಮೈಂಡ್ನಾರು ಚೇಂಜ್ ಮಾಡ್ಕೋಬೇಕಾದ್ರೆ ಏನಿಲ್ಲ, ಇಲ್ಲಿಗೆ ಬರ್ತೀನಿ. ಯಾಕಂದರೆ ಇಲ್ಲಿ ಪ್ರವೀಣ್ ಇರ್ತಾನೆ, ಅವನದು ನಂದು ಸ್ವಲ್ಪ ಮಾತಾಡೋದಿದೆ. ಆಮೇಲೆ ಅವ್ರ ಅಣ್ಣ ಇರ್ತಾರೆ, ಅವ್ರದ್ದು ನಂದು ಸ್ವಲ್ಪ ಅಗ್ರಿಮೆಂಟ್ ಇದೆ, ಎಲ್ಲ ನಡೀತದೆ. ನಾನು ಒಂದು ಟೈಮಲ್ಲಿ 2 ಗಂಟೆಗೆ ಫುಲ್ ಅಂತ ಹೇಳಿದ್ದೆ. 2 ಗಂಟೆ ಆದಮೇಲೂ ಇಲ್ಲಿಗೆ ಇವತ್ತೇ ಬರ್ತಾರದು ಈ ಟೈಮ್ಗೆ. ಎಲ್ಲ ಪ್ರವೀಣ್ ಆರಾಮಾಗಿದ್ಯಾ? ಹಾಂ,
ನಿಂಗೋಸ್ಕರ ಒಂದೇ ಒಂದು ಕಿಲೋ.
ಖಾಲಿನಾ? ಯಪ್ಪ, ಲವ್ಲಿ, ನೈಸ್. ಹಾಂ, ಹೆಂಗಿದ್ಯಾ ಮಚ್ಚ? ಹೆಂಗಿದ್ಯಾ ಪಾಷ?
ಆರಾಮಾಗಿದ್ದೀನಿ.
ಪಾಷ ನೀನಾ?
ಅಲ್ಲ.
ನಾನೇ ಕನ್ಫ್ಯೂಸ್ ಆಗೋದೆ. ಏ ನಂಗೆ ಗೊತ್ತು ಕಣ, ಪುನೀತ್ ನೀನು. ನಮಸ್ಕಾರ ನಮಸ್ಕಾರ. ನಾನು ಮರ್ತೋಗಿನಿ ಅನ್ಕಂಡ, ಎಲ್ಲ ತಲ್ಲಿ ಕಣಿ. ಇಲ್ಲ, ಸಡನ್ ಆಗಿ ನೋಡೋದಲ್ಲ, ಕನ್ಫ್ಯೂಸ್ ಆಗೋಯ್ತು. ಏ ಹಾಯ್ ಬಾಷ್, ಶಬೀರ್ ಹಾಯ್. ಆರಾಮ್ ಆರಾಮ್ ಆರಾಮ್. ಫುಲ್ ಬಿಸಿ ಅಲ್ಲ ಅಣ್ಣ? ಈ ಕಡೆ ಬಾ ಪಾಷ. ಗೈಸ್, ಇವನು ಅಣ್ಣ ತಮ್ಮದಿರ್ತಾನೆ ಕಾಣಿಸ್ತವ್ರೆ. ಕೇಳಿದ್ರೆ ಇವನ ಹೆಸರು ಪೀರ್ ಭಾಷಾ, ನಿನ್ನ ಹೆಸರೇನು? ಯಮು. ಫ್ರೆಂಡ್ಸ್ ಅಂತೆ ಗೈಸ್, ಆಮೇಲೆ ಗೊತ್ತಾಯ್ತು. ಎಷ್ಟು ದಿನ? ಎಷ್ಟು ಲಾಸ್ಟ್ ಟೈಮ್ ಯಾವತ್ತು ಬಂದಿದ್ದು ನಾನು?
ಇಷ್ಟೊಂದು ದಿನ. ಲಾಸ್ಟ್ ಟೈಮ್ ಬಂದಿದ್ರು, ನೀವಿಬ್ರು ಬಂದಿದ್ರ.
ಬಂದಿದ್ನಲ್ಲ, ಯಾವತ್ತು ಬಂದಿದ್ದು? ಹಾಂ, ಬಿಡು, ಆ ವಿಡಿಯೋ ಚೆನ್ನಾಗಿ ಹೋಗ್ಬಿಟ್ಟೈತೆ.
ಏನಾಯಿತು ಅಂದರೆ ಕಾಲೇಜು ಸುತ್ತಾಡೋ ಕೆಲಸ ಜಾಸ್ತಿ ಇತ್ತು. ನಾನು ಈ ಕಡೆ ಯಾವಾಗ ಬಂದರೂ ಎಲ್ಲ ಕ್ಲೋಸಿಂಗ್ ಟೈಮಲ್ಲೇ ಬಂದಿರ್ತೀನಿ. ಅದೇನೋ ಇವತ್ತು ಅಪರೂಪಕ್ಕೆ ಸ್ವಲ್ಪ ಬೇಗ ಬಂದ್ಬಿಟ್ಟಿದ್ದೆ. ಆ್ಯಂಡ್ ಇವಾಗ ನೋಡು, ಹೋಗೋ ಟೈಮಲ್ಲೂ ಎಲ್ಲ ಖಾಲಿ ಆಗೋಗ್ತಿದೆ. ಆ್ಯಂಡ್ ಪಾತ್ರೆಗಳು ಎಲ್ಲ ಖಾಲಿ, ಊಟನೂ ಎಲ್ಲ ಖಾಲಿ, ನನ್ನ ಕಡೆಯಿಂದನೂ ಈ ಕಡೆ ಜಾಗ ಖಾಲಿ. ಇವತ್ತಿನ SP ಕತೆ ಇಲ್ಲಿಗಾಯಿತು, ಇವಾಗ ಬೇರೆ ಕತೆ ನೋಡಬೇಕು. Guys, I reached home and ಈ ಕಡೆ ಜಿಮ್ಮಿ ಕೂಡ ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ಲೇನ. ಗುಡ್ ಈವ್ನಿಂಗ್. ನಡಿಯ ಕಡೆ, ನಡಿಯ ಕಡೆ, ನಡಿಯ ಕಡೆ. ಹೋಗಲ್ಲ ಅಂತವಳೆ. ಇಲ್ಲಿ ನೋಡಿ ಗೈಸ್, ನಾನು ಇವತ್ತು ಬೆಳಗ್ಗೆ ಬೇಗ ಕಾಲೇಜಿಗೆ ಹೋದೆ ಅಂತ ಕಿಶೋರ್ ಅವರು ಪ್ಯಾಕೇಜ್ನ ಮನೆ ಹತ್ರನೇ ಒಂದು ಜಾಗದಲ್ಲಿ ಕೊಟ್ಟು ಹೋಗ್ಬಿಟ್ಟಿದ್ರು. ಅದಕ್ಕೆ ಅದನ್ನ ಫ್ರಿಜ್ಜಲ್ಲಿ ಇಕ್ಕೀನಿ. ಅದಾದಮೇಲೆ ಸ್ವಲ್ಪ ಕೂಲ್ ಆಗಲಿ, ಆಮೇಲೆ ತಿನ್ನೋಕೆ ಸ್ಟಾರ್ಟ್ ಮಾಡ್ತೀನಿ. ಅವ್ರಿಗೆ ವೀಡಿಯೋ ಮಾಡಿಕೊಡ್ಬೇಕು ಅಂತ ಕಮಿಟ್ಮೆಂಟ್ಗಳೇನಿಲ್ಲ. It's my gratitude because developing business ಅಲ್ಲ, ಚೆನ್ನಾಗಿ ಬೆಳೆದ್ರೆ ಫ್ಯೂಚರಲ್ಲಿ ನಾನು ನೆನ್ಪಿಕ್ಕಂತಾರೆ. ಅದಕ್ಕೆ ಯಾಕಂದರೆ ನಾವೆಲ್ಲ ಬೆಳೆಯೋರ್ಗೊಂದು ಸ್ವಲ್ಪ ಕೈ ಕೊಟ್ಟು ಹೆಲ್ಪ್ ಮಾಡಿದ್ರೆ ಅದೊಂಥರ ಲೆಕ್ಕ ಬರ್ತದೆ. ಆಲ್ರೆಡಿ ಬೆಳೆದಿರೋನೆಲ್ಲ ಬೆಳ್ಸೋಕ್ಕೆ ಹೋದರೆ ಯೂಸ್ ಇಲ್ಲ. ಅದು ನನ್ನ ಪಾಲಿಸಿ. ಗಾಯ್ಸ್, ಇಲ್ಲಿ ಕಾಣಿಸ್ತೈತಲ್ಲ ಈ ಒಂದು ಹ್ಯಾಟ್ಗೆ ಮಧ್ಯಾಹ್ನ ಕಲ್ಯಾಣನ ಲಾಕ್ ಹಾಕೊಂಡಿದ್ದೆ. ಇದನ್ನ ಎತ್ಕೊಂಡೋಗಿ ನಾಳೆ ಅವನಿಗೆ ಕೊಡಬೇಕು. ಆದ್ರೂ ಬಿಸ್ನೆಸ್ ಸ್ಟ್ರಾಂಗ್ ಆಗಿ ನಿಲ್ಬೇಕು ಅಂದ್ರೆ ಕಾಂಪಿಟೇಷನ್ ಇರಬೇಕು. ಇದು ನನಗೆ ರಿಯಲೈಸ್ ಆಗೋಷ್ಟರಲ್ಲಿ ಕಾಲೇಜ್ಗೆ ಸುಮ್ಮನೆ ಲೇಟಾಗಿ ಯಾಕೆ ಹೋಗ್ಬೇಕು ಅಂತ ಕಾಲೇಜ್ಗೆ ಹೋಗಿಲ್ಲ.
ಬಂದೆ ಬಂದೆ.
ಆದ್ರೆ ಈ ಮ್ಯಾಟರ್ ನಮ್ಮ ಅಮ್ಮಂಗೆ ಗೊತ್ತಾಗ್ತಿದ್ದಂಗೆ ಸ್ಟಾರ್ಟ್ ಆಯ್ತು.
ಇದನ್ನೆಲ್ಲ ಯಾಕೆ ಆಗ್ತದೆ ತೇಜ?
ನಾರ್ಮಲ್ ಅಲ್ಲಮ್ಮ ಇದು ನಿಮಗೆ, ನಿನಗೆ ನಾರ್ಮಲ್ ಅಲ್ಲಮ್ಮ.
ನಾರ್ಮಲ? ಅಯ್ಯೋ ಲೋಕ ನನ್ ಮಗನೇ, ನಾನು ನೋಡಿದವ್ರು ಏನ್ ಅನ್ಕೊಬೇಕಲ್ಲ.
ಯಪ್ಪ.
ಹೋಗಲೇ.
ಇವಾಗ ನೋಡು, ನಾಳೆ ನಾಳೆ ಬಿಡು, ಬೇಡ. ಗೈಸ್, ನಮ್ಮಮ್ಮ ಬೆಳಗ್ಗೆ ಒಂದು ತಿರುಪತಿ ಲಾಡು ಮತ್ತು ಒಂದಷ್ಟು ಬೇಯಿಸಿರೋ ಕಡಲೆಕಾಯಿ ಕೊಟ್ಟಿದ್ರು ಬ್ಯಾಗಲ್ಲಿ ಇಟ್ಕೊಂಡು ಫ್ರೆಂಡ್ಸಿಗೆ ಕೊಡು ಅಂತ. ನಾನು ಬ್ಯಾಗಲ್ಲಿ ಇಟ್ಕೊಂಡು ಕಾಲೇಜಿಗೆ ಹೋಗಿ ಅದೇ ಬ್ಯಾಗಲ್ಲಿ ಇಟ್ಕೊಂಡು ಮತ್ತೆ ರಿಟರ್ನ್ ಮನೆಗೆ ತಗೊಂಡು ಬಂದ್ಬಿಟ್ಟಿನಿ ಗೈಸ್. ಏನು ಮಾಡೋದು, ಅವಾಗ ಸ್ವಲ್ಪ ವಿಷಯಗಳು ಮರ್ತೋಗ್ಬಿಡ್ತೀನಿ ಫ್ರೆಂಡ್ಸ್ಗಳ ಜೊತೆ ಇದ್ದಾಗ. ಇವಾಗ ಈ ಕಡಲೆಕಾಯಿ ತೊಳ್ಕೊಂಡು ತಿನ್ಬೇಕಷ್ಟೆ.
ಎಲ್ಲ ಹುಡುಗರಿಗೂ ತಗೊಂಬಂದ್ರೆ ಶೇರ್ ಮಾಡ್ಕೊಂತೀರಾ, ಅವರು ಕೊಟ್ರೆದೆಲ್ಲ ತಿಂತೀರಾ, ನೀವು ಕೊಟ್ಬಿಟ್ಟು ಹೋಗ್ರು ಅಂದರೆ ಮರ್ತು ಬರ್ತೀಯ.
ಹ್ಞೂ ಹ್ಞೂ
ಏನು ಮಾಡೋದು?
ಕೊಡ್ತೀನಿ.
ಯಾವಾಗ ಅದೇ ಹೋಟ್ಲು ಬಿರಿಯಾನಿ ಬಿಲ್ ತೊಗೊಂಡೋಗಿ ಕೊಡು. ನಂಗೆ ತುಂಬ ಕಷ್ಟ ಬಿದ್ದಾಗ ನಾಯಿನ ಕರ್ಕೊಂಡೋಗಿ ಬಜಾರಲ್ಲಿ ನನ್ನ ಮಗಳಪ್ಪ ಅಂತ ಹೇಳಿ ಅಗ್ರಿಗೋಲ್ಡು ಕಲೆಕ್ಷನ್ ಮಾಡ್ಸೋಕ್ಕೆ ದಾರಿ ಮಾಡಿಕೊಟ್ಟ. ಅದನ್ನೆಲ್ಲ ನಾನು ಹಾಕ್ಬಿಟ್ಟು
ಸರಿ, ರುಬ್ಬೇಕಾಯಿನ್ನ
ನೋಡೋಣ ತಡಿ, ಬಿಡು ಬಿಡು, ಆನ್ ಮಾಡಬೇಡ. ಹ್ಞೂ ಸಾಕು.
ಇನ್ನು ಸ್ವಲ್ಪ ರುಬ್ಬಿಡ್ತೀನಿ.
ಗೈಸ್, ನಾವೇನಾರು 6 ಗಂಟೆಗೆ ಮನೆಗೆ ಬಂದರೆ ಮನೇಲಿ ಇರೋರ ಹತ್ರ ಸ್ವಲ್ಪ ಮಾತಾಡ್ಬೋದು. ಅದೊಂದು ಉದ್ದೇಶದಿಂದ ಮಮ್ಮಿ ಬೇಗ ಬರೋಕ್ಕೆ ಕೇಳ್ತಾರೆ. ಆ್ಯಂಡ್ ಇವನು ನಮ್ಮ ಅಣ್ಣ ಇವಾಗ ಬಂದ ಊರು ಸುತ್ತಾಡಿ. ನಡೀತಿದೆ ಇಲ್ಲಿ.
ಅವರೆಕಾಯಿ ಹುಳಿ.
ಅವರೆಕಾಳು ಹುಳಿನ, ಬದನೆಕಾಯಿ?
ಅವರೆಕಾಯಿ ಹುಳಿ ಜೊತೆಗೇನೆ ಬದನೆಕಾಯಿ ಆಲೂಗಡ್ಡೆ ಹಾಕೋದು.
ಓಕೆ, ಸೊ ಗೈಸ್, ಇಷ್ಟೇ. ಈಗ ಊಟ ಮಾಡಿ ಮಲ್ಗೋದು. ಇಲ್ಲಿವರೆಗೂ ವೀಡಿಯೋ ನೋಡಿ ತುಂಬ thanks. ನಾನು ಈ ವಿಡಿಯೋನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.